ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಕಣ್ಣೇ ಓಪನ್ ಮಾಡಲಿಕ್ಕಾಗ್ತಾ ಇಲ್ಲ ಆಯಿತಾ, ಅಷ್ಟರ ಮಟ್ಟಿಗೆ ತಲೆನೋವು. ಯಾಕೋ ಗೊತ್ತಿಲ್ಲ, ಸಡನ್ನಾಗಿ ಬಂದಿದೆ. ವ್ಲಾಗ್ ಮಾಡೋದೇ ಬೇಡ ಅಂತ ಇದ್ದೆ ಇವತ್ತಷ್ಟು ತಲೆ ನೋವ್ತಾ ಇತ್ತು. ಆದರೂ ಒಂದು ಹಿಡಿದ ಕೆಲಸವನ್ನು ಹುಷಾರಿಲ್ಲ ಅಂತ ಹೇಳಿ ಬಿಟ್ಟರೆ ಅಥವಾ ಇನ್ನೇನೋ ಕಾರಣ ಕೊಟ್ಟು ಬಿಟ್ಟರೆ ಅಷ್ಟು ಚಂದ ಕಾಣೋದಿಲ್ಲಲ್ಲ. ಸೊ ವ್ಲಾಗನ್ನು ಮಾಡಲಿಕ್ಕೆ ಉತ್ಸಾಹದಲ್ಲಿ ಬಂದಿದ್ದೇನೆ. ಉತ್ಸಾಹ ಬರಲಿಕ್ಕೆ ಕಾರಣ ಕೂಡ ಮಕ್ಕಳಾಯ್ತಾ. ಸತ್ಯ, ನಮಗೆ ಏನಾದರೂ ಹುಷಾರಿಲ್ಲದಿದ್ದರೂ ಅಥವಾ ಏನಾದರೂ ಬೇಸರ ಇದ್ದರೂ ಎಂತಾದರೂ ಒಂದು ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಿದ್ರೆ ನಮ್ಮ ಮೂಡ್ ಬದಲಾವಣೆ ಆಗಲಿಕ್ಕೆ, ನಮ್ಮನ್ನು ಸಂತೋಷ ಪಡಲಿಕ್ಕೆ ಅವರೇ ಕಾರಣ ಆಗ್ತಾರೆ ಆಯಿತಾ. ಹಾಗೆ ಅವರ ನೆಪ ಇಟ್ಕೊಂಡು ಒಂದು ಎಂತೂಸಿಯಾಸಮಲ್ಲಿ ವ್ಲಾಗ್ ಮಾಡಲಿಕ್ಕೆ ಹೊರಟಿದ್ದೇನೆ. ಕಣ್ಣೆಲ್ಲ ಅಷ್ಟು ಊದಿಕೊಂಡಿದೆ, ತಲೆನೋವಾಗಿ, ಗೊತ್ತಿಲ್ಲ ಯಾಕೆ ಅಂತ ಹೇಳಿ. ಹಾಗೆ ಇವರಿಗುಂಟಲ್ಲ, ಮಕ್ಕಳಿಗೆ, ಮಗನಿಗೆ ಸ್ಪೆಷಲಿ ಮಧ್ಯಾಹ್ನ, ಸಂಜೆ, ಬೆಳಿಗ್ಗೆ ಬಿಸಿಲು ಮಳೆ ಎಂತ ಲೆಕ್ಕ ಇಲ್ಲ. ಮಳೆ ಮಾತ್ರ ಅವನಿಗೆ ಲೆಕ್ಕ, ಮಳೆ ಎಲ್ಲ ಕರೆಕ್ಟ್, ಮಳೆ ಮಾತ್ರ ಲೆಕ್ಕ ಆಯ್ತು ಅವನಿಗೆ. ಮಳೆ ಅಂದರೆ ಸ್ವಲ್ಪ ಭಯ, ಆದರೆ ಬಿಸಿಲೆಲ್ಲ ಲೆಕ್ಕಕ್ಕೆ ಇಲ್ಲ. ಈ ಮಟ ಮಟ ಮಧ್ಯಾಹ್ನ ಮೇಲೆ ಅವನು ಹೊಯ್ಗೆಯನ್ನು ಒಕ್ಕಲಿಕ್ಕೆ ಬಂದು ಕೂತಿದ್ದಾನೆ, JCBಯನ್ನೆಲ್ಲ ಹಿಡ್ಕೊಂಡು ತೋರಿಸ್ತಾನೆ. ಅವಳು ಏನು ಕಡಿಮೆ ಇಲ್ಲ, ಅವಳು ಇನ್ನೊಂದು ಮೂಲೆಯಲ್ಲಿ ಮಣ್ಣನ್ನೆಲ್ಲ ಪರದಾಡ್ತಿದ್ದಾಳೆ, ತೋರಿಸ್ತಾನೆ ನೋಡಿ. ನೋಡಿ ಎಂತೆಲ್ಲ ಆಗ್ತಾ ಉಂಟು, ಒಂದು ಗುಡ್ಡವೇ ಮಾಡ್ತಿದ್ದಾನೆ ಇಲ್ಲಿ. ಇಲ್ಲಿ ರೋಡ್ ಆಗ್ತಾ ಉಂಟು. ಇದು ಎಂತ ಮಗನೇ?
ರೋಡು.
ಎಂತ ಹೊಪ್ಪಲೆ?
ಗಾಡಿ ಸವಾರಿ.
ಗಾಡಿ ಸವಾರಿಯಾ? ಯಾವ ಗಾಡಿ ಸವಾರಿ? ಒಳಗಿನ ಕಾರ್ ಇಲ್ಲಿಗೆ ಬಂದಿದೆ, JCB ಮತ್ತು ಲಾರಿ ಇಲ್ಲೇ ಇರೋದು ಹೇಗಿದ್ರು.
ರೋಡ್ ಇಲ್ಲಪ್ಪ. ಆಯ್ತಲ್ಲ, ಅಷ್ಟು ಜಾಗ.
ಇವನ ದೀಕತೆ ಆದರೆ ಅವಳು ನೋಡಿ ಅಲ್ಲಿ ನೋಡಿ, ಎಂಥ ಗಮ್ಮತ್ತು ಎಂಥ ಗಮ್ಮತ್ತು ನೋಡಿ. ನಾನು ಹತ್ತಿರ ಬರುವಾಗ ಅಲ್ಲಿಂದ ಮೆಲ್ಲಗೆ ಹೇಳುದು, ಬಡ ಬಡವು ಹೋಗುದು, ಹಾಗೆ ಮಾಡ್ತಿದ್ದಾಳೆ ಆಗದಿಂದ. ಅವಳಿಗೆ ಭಾರಿ ಖುಷಿ ಈಗ ಅಣ್ಣನ ಜೊತೆ ಇಲ್ಲಿ ಮಣ್ಣಲ್ಲಿ ಆಟ ಆಡೋದು ಅಂತ ಹೇಳಿ.
ಇದೆ.
ನಾನು ಮಕ್ಕಳನ್ನು ಮಣ್ಣಲ್ಲಿ ಆಟ ಆಡಲಿಕ್ಕೆ ಬಿಡ್ತೇನೆ ಆಯಿತಾ. ಎಷ್ಟೋ ಜನ ಈಗಿನವರು ಉಂಟಲ್ಲ, ಮಣ್ಣಲ್ಲಿ ಆಟ ಆಡಲಿಕ್ಕೆ ಮಕ್ಕಳನ್ನು ಬಿಡೋದೇ ಇಲ್ಲ. ಒಂದು ಬಟ್ಟೆ ಮಣ್ಣಾಗ್ತದೆ, ಇನ್ನೊಂದು ಏನೋ ಒಂದು ರ್ಯಾಷಸ್ ಆಗಿ ಬಿಡ್ತದೆ, ಆ ಥರ ಈ ಥರ ಅಂತ ಹೇಳಿಕೊಂಡು. ಪೇಟೆಯಲ್ಲಿ ಸಾಧಾರಣ ಆಯಿತಾ, ಹಳ್ಳಿ ಮನೆಗಳಲ್ಲೆಲ್ಲ ಅದೊಂದು ದೊಡ್ಡ ವಿಷಯ ಮಾಡೋದಿಲ್ಲ, ಮಣ್ಣಲ್ಲಿ ಎಲ್ಲಿ ಕಡೆ ಬೇಕಾದಲ್ಲಿ ಆಟ ಆಡಲಿಕ್ಕೆ ಬಿಟ್ಟು ಬಿಡ್ತಾರೆ. ಸತ್ಯ ಹೇಳಬೇಕಂತ ಹೇಳಿದ್ರೆ ಮಕ್ಕಳನ್ನು ಮಣ್ಣಲ್ಲಿ ಆಟ ಆಡಲಿಕ್ಕೆ ಬಿಡಬೇಕು.
ಕಮ ಕಮಾನಿ ಕಮಾನಿ.
ಯಾಕೆಂತ ಹೇಳಿದ್ರೆ ಅವರ ಕೈ ಕಾಲುಗಳು ಗಟ್ಟಿ ಆಗ್ತದೆ, ಆಮೇಲೆ ಚರ್ಮ ಎಲ್ಲ ಭಾರಿ ಸಾಫ್ಟ್ ಏನಿರೋದಿಲ್ಲ, ಸ್ಟ್ರಾಂಗ್ ಆಗ್ತದೆ.
ಓಕೆ.
ಆಮೇಲೆ ಅವರು ಹೊರಲೋಕಕ್ಕೆ ಅವರನ್ನು ತೆರೆದುಕೊಳ್ತಾರೆ, ಒಂದಷ್ಟು ಇಂಪ್ರೂವ್ಮೆಂಟ್ ಅವರಲ್ಲಿ ಕೂಡ ಆಗ್ತದೆ. ಸೊ ಮಕ್ಕಳನ್ನು ಮಣ್ಣಲ್ಲಿ ಆಟಾಡಲಿಕ್ಕೆ ಬಿಡೋದು ಭಾರಿ ಒಳ್ಳೆ ವಿಷಯ ಆಯಿತಾ. ಸಾಧಾರಣ ಎಲ್ಲರಿಗೂ ಗೊತ್ತಿರ್ತದೆ, ಯಾರು ಬಿಡುವುದಿಲ್ಲ ಅಂತಿರ್ತೀರೋ ಅಟ್ಲೀಸ್ಟ್ ನೀವು ಪೇಟೆಯಲ್ಲಿರೋದಾದರೂ ಎಲ್ಲಿರೋದಾದರೂ ವಾರದಲ್ಲಿ ಒಂದೆರಡು ಸಲ ಆದರೂ ಅವರನ್ನು ಮಣ್ಣಲ್ಲಿ ಆಟಾಡಲಿಕ್ಕೆ ಬಿಡಿ. ಇಂಥ ರೋಗ ಎಲ್ಲ ದೊಡ್ಡ ಬರುವುದಿಲ್ಲ ಆಯಿತಾ, ಅವ್ರು ಸ್ಟ್ರಾಂಗ್ ಆಗ್ತಾರೆ. ಈಗ ನಾವೆಲ್ಲ ಸಣ್ಣದಿರಬೇಕಿದ್ರೆ ಮಣ್ಣಲ್ಲಿ ಕೇಕ್ ಮಾಡೋದು, ಕರಾಟೆ ಒಳಗೆ ಮಣ್ಣನ್ನು ಹಾಕಿ ಕೇಕ್ ಮಾಡೋದು, ಇಡೀ ದಿವಸ ಮಣ್ಣಲ್ಲೇ ಇದ್ದೇವೆ. ನಮಗೆಂತಾಗಿದೆ, ನಾವು ಸ್ಟ್ರಾಂಗ್ ಇಲ್ವಾ? ಹಾಗೆ ನಾನು ಯಾಕೆ ಅಲ್ಲಿ ಇಲ್ಲಿ ನೋಡಿಕೊಂಡು ಮಾತಾಡ್ತಿದ್ದೇನೆ, ನಿಮ್ಮನ್ನೇ ನೋಡ್ತಾ ಇಲ್ಲ ಅಂತ ಹೇಳಿದರೆ ಇಬ್ಬರ ಮೇಲೆ ಗಮನ ಬೇಕು. ಅವಳು ಮಣ್ಣಲ್ಲಿ ಆಟಾಡ್ಲಿಕ್ಕೆ ಶುರು ಮಾಡಿ ಫಸ್ಟಿಗೆಲ್ಲ ಮಣ್ಣು ತಿಂತಿದ್ಲು, ಈಗ ತಿನ್ನೋದಿಲ್ಲ, ಆಟಾಡ್ತಾ ಇರ್ತಾಳೆ. ಅವಳನ್ನು ನೋಡ್ಕೊಳ್ಬೇಕಾಗ್ತದೆ, ಬಾಯಿಗೆ ಹಾಕ್ತಾಳಲ್ಲ, ಸೊ ಅವರನ್ನು ನೋಡ್ಕೊಂಡು ಮಾತಾಡ್ತಿದ್ದೇನೆ ಆಯಿತಾ. ಮಗಳ ಎಂತ ಮಾಡಿದ್ದ? ಇವರು ಮನೆ ಕಟ್ಟುವವರು ಕೂಡ ಹೊಯ್ಗೆನ ಇಷ್ಟು ಚಂದ ತಗೊಂಡು ಹೋಗ್ತಾರೆ ಇಲ್ವ, ಇವನು ಮಾತ್ರ ಅಷ್ಟು ನೀಟಾಗಿ ಅದರಿಂದ ತೆಗೆದು ಅದಕ್ಕೆ ವಾಪಸ್ ಹಾಕಿ ಚೆಂದ ಮೇಂಟೈನ್ ಮಾಡ್ತಿದ್ದಾನೆ. ಮತ್ತು ನಿನ್ನೆ ನಾವು ತಾಯಿ ಮನೆಯಿಂದ ಬಂದದ್ದಲ್ಲ, ಇವತ್ತು ತಾರೀಕು 10, ಕರೆಕ್ಟ್ 10. ನಿನ್ನೆ 9ನೇ ತಾರೀಕು, ನಾವು ನಿನ್ನೆ ಬಂದದ್ದಲ್ಲ. ಬಂದು ಬಟ್ಟೆ ಎಲ್ಲ ಅರೇಂಜ್ ಮಾಡೋದಿತ್ತಾಯ್ತು. ಎಲ್ಲಿಗಾದ್ರು ಹೋಗುವಾಗ ಬ್ಯಾಗಿಗೆ ತುಂಬಿಸಿ ತುಂಬಿಸಿ ಹಾಕ್ಕೊಳ್ಳಿಕ್ಕೆ ಸುಲಭ, ಬಂದ ನಂತರ ಅದನ್ನು ಯಥಾಸ್ಥಾನಕ್ಕೆ ಸೇರಿಸೋದುಂಟಲ್ಲ, ದೊಡ್ಡ ತಲೆನೋವಿನ ಕೆಲಸ ಆಯಿತಾ. ಹಾಗೆ ನನ್ನ ಮಗ ದೊಡ್ಡ ಡೈಲಾಗ್ ಬಿಡ್ತಿದ್ದ, ಅವನು ಹೇಳುವಷ್ಟೊತ್ತಿಗೆ ನನ್ನ ಅಪ್ಪ ಕೆಲಸಕ್ಕೆ ಹೋಗಿ ಆಗಿತ್ತು. ಸೊ ಕಾರಲ್ಲೆಲ್ಲ ಭಾರಿ ಡೈಲಾಗ್ ಬಿಡ್ತಿದ್ದ ನೋಡಿ, ಹೇಳ್ತಾನೆ ಈಗ. ಮಗ, ನಿನ್ನೆ ನಾವು ಬಂದಪ್ಪಾಗ ಪುಳ್ಳ ಎಂತಾಳಿ ಕೂಗಿಕ್ಕು?
ನನ್ನ ಪುಳ್ಳಲ್ಲಿ ಹೋದ
ಮತ್ತೆ
ಕೂಗಿ ಕೂಗಿ ಮೇವಲ ಹೋದ್ದು.
ಮೀವಲ್ಲ ಎಂತಕ್ಕೆ ಮೀವದ್ಲೆ ಹೋದ್ದೆಂತಕ್ಕೆ?
ಮೇವಲ ಹೋದ್ದು ಮೈಯೆಲ್ಲ ಬೆಗರಿದ್ದಾನೆ.
ಎಂತ ಮೈಯೆಲ್ಲ ಬೆಗರಿದ್ದೋಳ್ಯಾ, ಅಷ್ಟು ಅಂದಾಜಿದ್ದಲ್ಲ. ಈಗ ಎಂತ ಮಾಡುದು ಅದನ್ನು ನೀನು? ಎಂತ ಮಾಡುದು?
ಈಗ ಎಂತೋ ಕೆಲಸ ಮಾಡ್ತಾ ಇದೆ.
ಹಾಂ, ಎಂತೋ ಕೆಲಸವಾ? ಹ್ಞೂ. ಹಕ್ಕಿ ಎಲ್ಲ ಕೂಗುದು ಕೇಳ್ತಾ ಇರ್ಬೋದಲ್ಲ, ಇದೆಲ್ಲ ಮನೆ ಸುತ್ತಮುತ್ತ ಕೂಗ್ತಾ ಉಂಟೆಲ್ಲ ಹಕ್ಕಿಗಳು. ಒಂದು ಸೈಡಲ್ಲಿ ಬಿಸಿಲು ಉಂಟಾಯ್ತಾ, ಈ ಸೈಡಲ್ಲಿ ಒಂದಿಷ್ಟು ಬಿಸಿಲುಂಟು. ಹಾಗೆ ಮತ್ತೆ ಮೋಡ ಹಾಕ್ತಾ ಉಂಟು, ಮಳೆ ಬರುವ ಲಕ್ಷಣವೋ ಏನೋ.
ಇದನ್ನು ನಾವು ಅಜ್ಜಿ ಹಣ್ಣು ಅಂತ ಕರೆಯೋದಾಯ್ತಾ. ಇಲ್ಲೆಲ್ಲ ಉಂಟು ನೋಡಿ, ಸುಮಾರು ಉಂಟು ಅಲ್ಲಿ ಇಲ್ಲಿ ಸಣ್ಣ ಗಿಡ ಮಾತ್ರ ಅಲ್ಲಲ್ಲಿ ಉಂಟು ಈ ಸಲ ಸುಮಾರು. ನನ್ನ ಮಗನಿಗೆ ಇದಂದರೆ ಭಾರಿ ಇಷ್ಟ, ನನಗೆ ಇಷ್ಟ, ಇನ್ನು ಅವನಿಗೆ ಇಷ್ಟ ಅಂತ ಅವನನ್ನೆಂತ ಹೇಳೋದು, ನನಗೆ ಕೂಡ ಇದನ್ನು ಇಷ್ಟ. ಎಷ್ಟು ತಿಂತಿದ್ದೆವು ಅಂತ ಇಲ್ಲ ಸಣ್ಣದಿರಬೇಕಿದ್ರೆ. ಈಗ ಇದು ಕಾಯಿ ಆಯಿತಾ, ಹಣ್ಣಾಗಬೇಕಷ್ಟೆ. ಹಣ್ಣಾದಾಗ ಒಳಗೆ ಹಳದಿ ಕಲರೆಲ್ಲ ಇರ್ತದೆ. ನಿಮ್ಮಲ್ಲಿ ಸುಮಾರು ಜನರಿಗೆ ಗೊತ್ತಿರಬಹುದು, ಹಣ್ಣಾದಾಗ ತೋರಿಸ್ತೇನೆ ನಾನು ನೆನಪಲ್ಲಿ. ಆಮೇಲೆ ಇಲ್ಲಿ ಕಾಣ್ತದ ಈ ಹಳದಿ ಹೂಗಳೆಲ್ಲ ನೋಡಲಿಕ್ಕೆ ಇದು ಭಾರಿ ಚಂದ ಕಾಣ್ತದೆ ಆಯಿತಾ. ನಮ್ಮ ಮನೆ ಅಂಗಳದಲ್ಲಿ, ತೋಟದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಸುಮಾರು ಉಂಟಿದ್ದು ನೋಡಿ. ಅಲ್ಲೆಲ್ಲ ಕಾಣ್ತಾ ಇರ್ಬೋದು ನಿಮಗೆ, ಮೂಲೆ ಮೂಲೆಯಲ್ಲಿ ಎಷ್ಟು ಕಾಣ್ತದೆ ಅಂತ ನಂಗೆ ಗೊತ್ತಿಲ್ಲ. ಫುಲ್ ಉಂಟಿದ್ದು ನೋಡಿ ಇಲ್ಲಿ ಗೇಟ್ ಹತ್ರ, ಆಮೇಲೆ ಅಂಗಳದ ಆ ತುದಿಯಲ್ಲಿ, ತೋಟದಲ್ಲಿ ಎಲ್ಲ ಕಡೆ ಉಂಟು. ಹಾಗೆ ಅದು ನೋಡ್ಲಿಕ್ಕೆ ಭಾರಿ ಚಂದ ಕಾಣ್ತದೆ. ಏನಾದರೂ ಅಲಂಕಾರಕ್ಕೆಲ್ಲ ಮಾಡುವ ಅಂತ ಹೇಳಿದರೆ ಸುಮಾರು ಸಿಗ್ತದೆ, ಒಮ್ಮೆಲೆ ರಪ್ಪ ಕೊಯ್ಯುವ ಹಾಗೆ. ಆದರೆ ಅದು ಎಂಥ ಹಾಳು ಗೊತ್ತುಂಟಾ, ಅದು ಒಂದು ಗಿಡ ಹುಟ್ಟಿಬಿಟ್ರೆ ಸಾವಿರ ಸಾವಿರ ಬೇಗ ಬೇಗ ಆಗಿಬಿಡ್ತದೆ ಗಿಡಗಳು, ಬಲ್ಲೆ ಹಾಗೆ ಹಬ್ಬಿಕೊಂಡು. ಆಮೇಲೆ ನಾವು ಎಂಥ ಗಿಡ ನೆಡಿ, ಎಂಥ ತರಕಾರಿ ನೆಡಿ, ಅದು ಬರ್ಕತ್ತೆ ಆಗೋದಿಲ್ಲ, ಅಂದರೆ ಪ್ರಯೋಜನಕ್ಕೆ ಬರೋದಿಲ್ಲ. ಅಷ್ಟು ಈ ಹೂ ಅದನ್ನು ಆವರಿಸಿಬಿಡ್ತದೆ ಆ ಈ ಗಿಡ, ಅಷ್ಟು ಡೇಂಜರ್. ಆಮೇಲೆ ಅದರ ಬೇರೆ ಎಲ್ಲೆಲ್ಲ ಹೋಗಿದೆ ಅಲ್ಲೆಲ್ಲ ಈ ಹೂ ಆಗಿಬಿಡ್ತದೆ ಆಯಿತಾ. ನೀವು ಎಷ್ಟು ಅದನ್ನು ಕಿತ್ತರೂ ಒಂದಲ್ಲ ಒಂದು ರೀತಿಯಲ್ಲಿ ಅದು ಹುಟ್ಟಿಕೊಳ್ತದೆ, ಬೆಳೆದುಕೊಳ್ತದೆ. ನಾವು ಹೇಳುವುದುಂಟಾಯ್ತಾ, ನಾವೇನಾದರೂ ನೆಟ್ಟರೆ ಅದು ಫಲ ಕೊಡೋದಿಲ್ಲ, ಇಂಥದ್ದು ಕಾಟು ಜಾತಿದು ಎಷ್ಟು ಬೇಕಾದರೂ ಬರ್ತದೆ ಅಂತ. ಅಲ್ಲದಿದ್ದರೂ ಸಹ ಈ ನೋಡ್ಲಿಕ್ಕೆ ಚಂದ ಕಾಣ್ತದೆ, ಆದರೆ ಮಹಾ ಉಪದ್ರ ಆಯಿತಾ. ಡಿಸೆಂಬರ್ ಬಂತು ಅಂತ ಹೇಳಿದರೆ ಜಮ್ಮು ನೇರಳೆಗಳೆಲ್ಲ ಆಗುವ ಸೀಸನ್ ಆಯಿತಾ. ಮಣ್ಣು ತಿಮ್ಮಲೆ ಬಂದದಲ್ಲ, ಅದು ನಿನ್ನ ಲಾರಿ ಹತ್ರ ಬಂದದ್ದು. ಅವಳು ಹೊಯ್ಗೆ ಹತ್ರ ಎತ್ತಿಕೊಂಡಿದ್ದಾಳೆ. ಹಾಗೆ ಅವನು ದೂರ ಹೇಳಿದ್ದು, ತಂಗಿ ಬಂದ್ಲು ಮಣ್ಣು ತಿಂತಾಳೆ ಬಾ ಅಂತ ಹೇಳಿ. ಅದೇ ನಾ ಹೇಳಿದಾಗೆ ಡಿಸೆಂಬರೆಲ್ಲ ಬಂದರೆ ಜಮ್ಮು ನೇರಳೆ ಆಗುವ ಸೀಸನ್ ಅಲ್ಲ. ನಮ್ಮಲ್ಲಿ ಅಲ್ಲಲ್ಲಿ ಮೊಗ್ಗು ಕಾಣಿಸ್ತಾ ಉಂಟು. ಒಂದು ಸ್ವಲ್ಪ ಬೇಗ ಮೊಗ್ಗು ಬಿಟ್ಟದ್ದು ಒಂದು ನಾಲ್ಕು ಇಷ್ಟು ದೊಡ್ಡ ಕಾಯಾಗಿದೆ ಆಯಿತಾ. ಇನ್ನು ಭಾರಿ ಇಷ್ಟ. ಆದರೆ ಮಳೆ ಇದೊಂದು ಸ್ವಲ್ಪ ದೊಡ್ಡದಾಗಿ ಬೆಳೀತಾ ಉಂಟು ಅಂತ ಹೇಳುವಾಗ ಎಲ್ಲರೂ ಮಳೆ ಬಂದರೆ ಮತ್ತೆ ಹುಳಾಗಿ ಬಿಡ್ತದೆ ಆಯಿತಾ. ಅದೇ ಬೇಸರ. ಈಗ ಅಲ್ಲಲ್ಲಿ ಮೊಗ್ಗು ಬಿಡ್ಲಿಕ್ಕೆ ಶುರುವಾಗಿದೆ, ತೋರಿಸ್ತೇನೆ ನೋಡಿ. ಇದು ಹೂ ಇಲ್ಲಿ ಕಾಣ್ತಾ ಉಂಟಲ್ಲ ಹೂ, ಅದಷ್ಟು ನಾಲ್ಕು ದೊಡ್ಡದದ್ದು. ಆಮೇಲೆ ಇಲ್ಲೆಲ್ಲ ನೋಡಿ ಅದೆಲ್ಲ ಮೊಗ್ಗು ಹೂ, ಇದೆಲ್ಲ ಮೊಗ್ಗುಗಳು, ಅದೆಲ್ಲ ಆ ಮರ ಪೂರ್ತಿ ಉಂಟು, ಒಳಗೆ ಒಳಗೆ ಹೊರಗೆಲ್ಲೂ ಕಾಣಿಸುವುದಿಲ್ಲ ಆಯಿತಾ. ಹೂ ಅಲ್ಲಿ ಒಳಗೆ ಪುನಃ ಹೂ ಅಲ್ಲಿ ಅಷ್ಟೇ ಆದದ್ದು ಈ ಸಲ, ನೋಡಬೇಕು ಫುಲ್ ಆಗ್ತದಾ ಅಂತ.
ಎಂತ?
ಮಣ್ಣು ತೆಗೆದು ಮಾಡು.
ಹಾಂ. ಎಂತ ಮಾಡಬೇಕು?
ಹಿಂಗೆ.
ಹಾಂ, ತೆಗೆ.
ಹಿಂಗೆ ಮಾಡು.
ಓ, ಅದೆಲ್ಲ ಹೋಗ್ತದ. ಅದು ಚಂಡಿ ಹೊಯ್ಗೆ ಆಯ್ಕು ಮಗ, ಇದು ಚಂಡಿ ಇಲ್ಲ ಹೊಯ್ಗೆ. ಅವನದ್ದು ಅವಸ್ಥೆ ಹಾಗೆ ಆಯ್ತಲ್ಲ, ನಮ್ಮ ಪುಟ್ಟಕ್ಕನ ಅವಸ್ಥೆ ನೋಡಿ ಇಲ್ಲಿ. ಎಂತ ಮಗಳೇ? ಚಿ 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 ಚಿ. ಹ್ಮ್? ಇದೆಂತ ಇದೆಂತ ಪುಟ್ಟಕ್ಕ ಅದು ಮಣ್ಣ ಇದ? ಆ ತಾ ತಾ ಎಂತ ತರೆಕೋ ತಾ. ಅಣ್ಣನ ಜಾಗ ಆಯ್ತಾ, ಅವಳು ಬಂದರೆ ಬಿಡುದಿಲ್ಲ ಅವನು. ಈಗ ಅವನು ಅಲ್ಲಿದ್ದಾನಲ್ಲ, ಈಗ ಎತ್ತಿಕೊಂಡ ಎತ್ತಿಕೊಂಡ ನಾನು ಮಾತಾಡುವಾಗ ಅವನಿಗೆ ಗೊತ್ತಾಯ್ತು. ಬೇಡ ಬೇಡ ನೂಕೇಡ. ಇವಳು ಚಂದ ಆಟ ಆಡಿದಾಳೆ ಅಲ್ಲಿ ಹೋಗಿ. ಅದ ಅತ್ಲಾಗ ಹಿಡ್ಕೊಲಿಲ್ಲ.
ಅಲ್ಲಿ ಒತ್ತಾಡ ಮೈ
ಆ, ಆ.
ಕಣ್ಣಿಗೆ ಶಿವಾಜಿಗೆ ಮಣ್ಣು ಇದ್ದು.
ಕಣ್ ಹೋಯ್ದ ಶಿವಾಜಿಗೆ ಮಣ್ಣು ಹೆಂಗೆ?
ಆಟ ಆಡಿಕೊಂಡಿಪ್ಪಗ.
ಎಲ್ಲಿ ಶಾಲೆಲ್ಲ? ಮತ್ತೆಂತ ಮಾಡಿದ್ದು?
ಮತ್ತೆ ನಿಂತೊಳದು.
ಇವಳಿಗೂ ಪೂರ್ತಿ ಸಮಾಧಾನ ಇಲ್ಲ ಅವನು ಬಿಡದ್ದು. ಪುಟ್ಟಕ್ಕನ ಕಿವಿದು ಹೊಸ್ತು ನಿನ್ನೆ ತೆಗ್ದದ್ದು ನೋಡಿ. ಆಹಾ, ಭಾರಿ ಬಿಟ್ಲು. ಸೈಡಲ್ಲಿ ಫೋಟೋ ಹಾಕಿರ್ತೇನೆ ನೋಡಿ. ತರ ಇದು ಏ ಎಂತ ಎಂತ ಮಾಡಿಕೊಂಡದಿದೆಲ್ಲ? ಓ ದೇವರೇ, ನಿನ್ನ ಇಂದು ಟ್ಯಾಂಕಿಗೆ ಮುಳುಗ್ಸಕ್ಕಷ್ಟೇ ಮಗಳೇ.
ಹಾಜು ಮಾಜಿ ತತೆ.
ಎಂಥದ್ದು ನಾಳೆಂದ?
ಒಳಂದ ಬರ ರಂಗೆ.
ಒಳಂದ ಹೆರಂಗೆ ಬಪ್ಪದು ಬೇಡ ನಾನು ನಾಳೆಂದ. ಎಂತಕ್ಕೆ?
ಅಲ್ಲಿಂದ ಬರೋಣ, ನೀನು ಒಳವೇ ಇರು.
ಎಂತಕ್ಕೆ ಎಂತಕ್ಕೆ?
ನೀನು ಬರಲೇ ಬರ.
ಬಪ್ಪದೇ ಬೇಡ ನಾನು. ಎಂತ ಕೇಳು?
ನೀನು ಬರೋದು ಮತ್ತೆ.
ಎಂತ ಮಾಡ್ತೆ? ಎಂತ ಮಾಡ್ತಾನು?
ಜೋರು ಮಾಡ್ತೇಳಿ ನೀನು ನಾಳಂದ ಬಪ್ಪದೆ.
ನಾನು ಜೋರು ಮಾಡ್ತೇನೆ ನಿನಗೆ, ಹಾಗೆ ನಾಳೆ ನಾನು ಬಪ್ಪದು ಬೇಡ್ದ? ಯಬ್ಬ ನೀನೇ.
ಹೇಳಿಕು.
ಯಬ್ಬ ನೀನೇ.
ಅವನು ಹೊಯ್ಗೆ ನೋಡಿ, ಆ ಹೊಯ್ಗೆ ರಾಶಿಯಿಂದ ಇಲ್ಲಿಗೆ ಒಂದು ತಂದು ಸಪ್ರೇಟಾಗಿ ಇನ್ನೊಂದು ಹೊಯ್ಗೆ ರಾಶಿ ಮಾಡಲಿಕ್ಕೆ ಹೊರಟಿದ್ದ. ಜೋರು ಮಾಡಿ ಇದು ಎಲ್ಲಿತ್ತು ಅಲ್ಲೇ ತಗೊಂಡು ಹೋಗಿ ಹಾಕು ಅಂತೇಳಿ ಜೋರು ಮಾಡಿದ್ದೆ.
ಹಾ ಹಾ.
ಅದಕ್ಕೆ ಒಂದು ನಾನು ಹೇಳೋದು, ನೀನು ನಾಳೆಯಿಂದ ಒಳಗಿಂದ ಹೊರಗೆ ಬರೋದೇ ಬೇಡ, ನೀನು ಉಪದ್ರ ಮಾಡ್ತಿ, ಜೋರು ಮಾಡ್ತಿ ಅಂತ. ಎಷ್ಟು ಜೋರಾಗಿದ್ದಾನೆ ನನ್ನ ಮಗ, ಒಳಗಿಂದ ನೀನು ಹೊರಗೆ ಬರಬೇಡ, ನನ್ನನ್ನು ಬೇಕಾದಾಗೆ ಆಟ ಆಡಲಿಕ್ಕೆ ಬಿಡೋದಿಲ್ಲ ಅಂತ. ಮಕ್ಕಳು ಇಲ್ಲಿ ತಂದು ಹಾಕಲಿಲ್ಲ. ಹೇಗೋ ಅಮ್ಮ ಮಾತಾಡ್ತಿದ್ದಾರೆ, ಒಂದು ಅಡ್ವಾಂಟೇಜ್ ತಗೊಳ್ಳುವ ಅಂತ ನೋಡಿದವನು, ಬೇಡ ಅಲ್ಲೇ ಹೋಗು, ಎಷ್ಟು ಜೋರಿದ್ದಾನೆ ನೋಡಿ, ಹೋಗಲ್ಲಿ ಅಲ್ಲಿ ಜೋರು ಮಾಡ್ತಾನೋ ಆಗ ಮಗ. ಮತ್ತೆ ಸುಕೂಲೆಲ್ಲ ನಡ್ಕೊಂಡು ಹೋಗದ ಹೆಂಗೆ ಇಲ್ಲಿ?
ಹೆಂಗೆ ನಡ್ಕೊಂಡು ಹೋಗ್ತದೆ?
ಹೆಂಗೆ ನಡ್ಕೊಂಡು ಹೋಗದು ಮತ್ತೆ ಸುಕೂಲು? ಈಗಿನ ಮಕ್ಕಳ ಯಪ್ಪ ದೇವ್ರೆ, ನನಗೆ ಭಾರಿ ತಲೆ ಬಿಸಿಯಾಗಿದೆ ಈಗ ನೋಡಿ ಅವನ ಎಕ್ಸ್ಪ್ರೆಷನ್ಸ್.
ನಾನು ಅಲ್ಲಿ ಹಾಕ, ನಾನು ಅಲ್ಲಿ ತಂದ,
ಎಂತ
ನಾನು ಅಲ್ಲಿ ತಂದು ಹಾಕುತ್ತೆ.
ಬೇಡ.
ಎಂತಕ್ಕೆ?
ಈಗ ಆಗಿದೆ ರಾತ್ರಿ. ಅಯ್ಯೋ ನನ್ನ ಕೂದಲಿನ ಅವಸ್ಥೆ ನೋಡಿ ಮಾರ್ರೆ. ಇರಲಿ, ಮಕ್ಕಳೊಂದಿಗೆಲ್ಲ ಆಟ ಆಡಿ ನಂತರ ಹಾಗೆ ಆಗುದದು, ಎಲ್ಲ ಅಮ್ಮಂದಿರ ಪಾಡು ಸಹ ಅಷ್ಟೇ. ತಾಗ್ತಾ ಉಂಟಲ್ಲ ಸ್ವರವಾದನ, ನಿದ್ದೆ ಮಾಡ್ತಾ ಇದ್ದಾಳೆ. ಅವನು ಆಲ್ರೆಡಿ ಚೋಚ ಆಗಿದ್ದಾನೆ. ಇದಾಗಿತ್ತು ನನ್ನ ಮಕ್ಕಳೊಂದಿಗಿನ ಒಂದು ಕ್ವಾಲಿಟಿ ಸಮಯ ಆಯಿತಾ. ಎಷ್ಟು ರಿಲೀಫ್ ಅನ್ನಿಸಿತು ಇವತ್ತು ಅಂತ ಹೇಳಿದ್ರೆ, ಬಹುಶಃ ಈ ರೀತಿ ಎಂಜಾಯ್ ನಾನು ಯಾವತ್ತೂ ಸಹ ಮಾಡಲಿಲ್ಲ. ತಲೆನೋವು ಸಹ ಆಗ್ತಿತ್ತಲ್ಲ, ಸಣ್ಣಗೆ ಆ ತಲೆನೋವು ಕೂಡ ಹೋಯಿತು. ಖುಷಿ ಆಗ್ತದೆ ಮಕ್ಕಳೊಂದಿಗೆ ನಾವು ಮಕ್ಕಳಾದಾಗ ಅಲ್ವಾ. ಇರಲಿ, ಇವತ್ತೊಂಥರ ಮಕ್ಕಳ ಜೊತೆಗಿನ ವ್ಲಾಗ್, ಹಾಗೆ ನನ್ನ ಮನೆ ಸುತ್ತಮುತ್ತಲಿನ ಒಂದು ವ್ಲಾಗ್ ಅಂತಲೇ ಹೇಳಬಹುದು. ಬಹುಶಃ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳ್ತೀರಲ್ಲ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.